ನವೋದಯ ಅರ್ಜಿ 2025 6ನೇ ತರಗತಿ ವಸತಿ ಶಾಲೆಗಾಗಿ ಪ್ರವೇಶ ಪರೀಕ್ಷೆ. ನಿಮ್ಮ ಮಗುವಿನ ಅರ್ಜಿ ಹಾಕಲು ಆಗುತ್ತಿಲ್ಲವೇ? ಕಾರಣಗಳೇನು? ಸೂಕ್ತ ಪರಿಹಾರ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಅನೇಕ ಪಾಲಕರ ಕರೆಗಳು ಬರುತ್ತಿವೆ, ಅವರ ಅರ್ಜಿ ಹಾಕಲು ಸಾಧ್ಯವಾಗುತ್ತಿಲ್ಲ ಎಂದು. ಅದಕ್ಕಾಗಿ ಈ ವಿಡಿಯೋ ಆಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯ ಅರ್ಜಿ ಹಾಕಲು ಸಾಧ್ಯವಾಗುತ್ತಿಲ್ಲವೇ? ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಜೋಡಣೆಯಾದ ನಂಬರ್ಗೆ OTP ಬರುತ್ತಿಲ್ಲವೇ? OTP ಬಂದರೂ ಟ್ರೈ it again ಎಂದು ತೋರಿಸುತ್ತಿದೆ. ಇದಕ್ಕೆಲ್ಲ ಕಾರಣಗಳಿವೆ, ಅದನ್ನು ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸಲಿದ್ದೇನೆ. OTP number ಹಾಕಿದಾಗ ಟ್ರೈ it ಎಂದು ಈ ಪ್ರಕಾರವಾಗಿ ನಿಮ್ಮ ಡೆಸ್ಕ್ಟಾಪ್ ಮೇಲೆ ತೋರಿಸುತ್ತದೆ. ಇದಕ್ಕೆ ಕಾರಣಗಳು ಹಲವು ಇವೆ, ಅದನ್ನು ನಿಮಗೆ ನಾನು ಸೂಕ್ತ ಪರಿಹಾರವನ್ನು ಸಹ ನೀಡಲಿದ್ದೇನೆ. ಇದಕ್ಕೆ ಹಲವು ಕಾರಣಗಳಿವೆ. ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಜೋಡಣೆ ಆದ ನಂಬರಿಗೆ ಇತರ ಆಧಾರ್ ಕಾರ್ಡ್ ಸಹ ಜೋಡಣೆ ಆಗಿದ್ದರೆ ಈ ಥರ ಬರುವ ಸಂಭಾವನೆ ಉಂಟು. ಇದಕ್ಕೆ ಮಲ್ಟಿಪಲ್ ಕನೆಕ್ಟ್ ಎಂದು ಕರೆಯುತ್ತೇವೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ನವೋದಯ ಮುರಾರ್ಜಿ ಆನ್ಲೈನ್ ಕ್ಲಾಸ್ಗಳು. ಇದರ ಸಂಯೋಜಕರು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು. ಇವರು ಹೃದಯವಂತರು, ಶಿಕ್ಷಣ ಪ್ರೇಮಿ, ಹಾನಗಲ್ ಜಿಲ್ಲಾ ಹಾವೇರಿ. ಇವರ ಸಂಯೋಗದಲ್ಲಿ ನವೋದಯ ಮುರಾರ್ಜಿ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸ್ಗಳು. ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಭಾರತದಲ್ಲೇ ಅತ್ಯಂತ ಕನಿಷ್ಠ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ನಮ್ಮ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ 3, 4, 5, 6 ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶಕ್ಕೆ ತರಬೇತಿ, ಅದು ಆನ್ಲೈನ್. ಆತ್ಮೀಯರೇ, ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS English ಮಾಧ್ಯಮದ ವಿದ್ಯಾರ್ಥಿಗಳಿಗೆ 9ನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ತರಗತಿಗಳ ಬೇಕೇ? ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇದಕ್ಕೆ ಇನ್ನೊಂದು ಕಾರಣ, ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಭಾಳ ವರ್ಷಗಳಿಂದ ಅಪ್ ಟು ಡೇಟ್ ಆಗಿಲ್ಲವಾದರೆ ಈ ಥರ ಬರುವ ಸಂಭಾವನೆ ಉಂಟು. ಈಗಲೇ ಅಪ್ ಟು ಡೇಟ್ ಮಾಡಿಸಿ, ಏಕೆಂದರೆ ಇನ್ನೂ ಸಮಯ ಅವಕಾಶವಿದೆ.
ಇನ್ನೊಂದು ಕಾರಣ, ನಿಮ್ಮ ಮಗುವಿನ ಆಧಾರ್ ಕಾರ್ಡಿನಲ್ಲಿ OTP lock ಆಗಿದ್ದರೆ ಈ ಥರ ಬರುವ ಸಂಭಾವನೆ ಉಂಟು. ಇದಕ್ಕೆ ಪರಿಹಾರ ಸಹ ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಸೂಕ್ತ ಪರಿಹಾರ ಈ ಪ್ರಕಾರವಾಗಿದೆ. ವಾಸಸ್ಥಳ ಪ್ರಮಾಣ ಪತ್ರ ಇದ್ದರೆ ಅದನ್ನು ಅಪ್ಲೋಡ್ ಮಾಡಿ ನವೋದಯ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಒಂದು ಸೂಕ್ತವಾದ ಮಾರ್ಗ. ಕಂದಾಯ ಇಲಾಖೆಯಿಂದ ಪಡೆದ ಡೊಮೆಲ್ಸಿ ಸರ್ಟಿಫಿಕೇಟ್, ಅಂದರೆ ಇದಕ್ಕೆ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ ಎಂದು ಕರೆಯುತ್ತೇವೆ, ಇದು ಇದ್ದರೂ ಸಹ ಅರ್ಜಿಯನ್ನು ಹಾಕಬಹುದು. ಮೇಲೆ ತೋರಿಸಿದ ಯಾವುದೇ ಸಮಸ್ಯೆ ಇದ್ದರೆ ನೀವು ಕೂಡಲೇ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಅಪ್ ಟು ಡೇಟ್ ಮಾಡಿಸಿಕೊಳ್ಳಿ. ಏಕೆಂದರೆ ಇನ್ನೂ ಸಮಯ ಅವಕಾಶವಿದೆ. ಒಂದು ವೇಳೆ ನಿಮ್ಮ ಮಗುವಿನ ಜೋಡಣೆ ಆದ ನಂಬರಿಗೆ ಮಲ್ಟಿಪಲ್ ಆಧಾರ್ ಕಾರ್ಡ್ ಕನೆಕ್ಷನ್ ಇದ್ದರೆ ಅದನ್ನು ಸಪ್ರೇಟ್ ಮಾಡಿಕೊಳ್ಳಿ. ಲಾಕ್ ಆಗಿದ್ದರೆ ಅದನ್ನು ಸಹ ನೀವು ಅನ್ಲಾಕ್ ಮಾಡಿಸಿಕೊಳ್ಳಿ. ಇಷ್ಟೆಲ್ಲ ಪರಿಹಾರ ಉಂಟು. ಕಂದಾಯ ಇಲಾಖೆಗೆ ವಾಸಸ್ಥಳ ಪ್ರಮಾಣ ಪತ್ರ, ಅಂದರೆ ಡೊಮೆಲ್ಸಿ ಸರ್ಟಿಫಿಕೇಟ್, ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ಗಾಗಿ, ಆ ಪ್ರಮಾಣ ಪತ್ರಕ್ಕಾಗಿ ಈಗಲೇ ಅರ್ಜಿ ಸಲ್ಲಿಸಿ. ಇನ್ನೂ ಸಮಯ ಅವಕಾಶವಿದೆ. ಡೊಮೆಲ್ಸಿ ಸರ್ಟಿಫಿಕೇಟ್ ಇದು ಸಹ ಸೈನಿಕ್ ಶಾಲೆಗೆ ಅಪ್ಲೋಡ್ ಮಾಡಬೇಕಾಗುತ್ತದೆ. ಇದು ಸಹ ಈಗಲೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆತ್ಮೀಯರೇ, ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸ್ ವತಿಯಿಂದ ನವೋದಯ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಕನ್ನಡದಲ್ಲಿ ವೆಬ್ಸೈಟ್. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಇದರ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.